ಪಿಎಂ ಶ್ರೀ ಸರ್ಕಾರಿ ಮಾದರಿ ಪ್ರಾಥಮಿಕ ಶಾಲೆಯ ವಿದ್ಯಾರ್ಥಿಗಳಿಗೆ ಸ್ವೆಟರ್ ವಿತರಣಾ ಕಾರ್ಯಕ್ರಮ ನಡೆಯಿತು. ಲೋಕಸಭಾ ಸದಸ್ಯರಾದ ಯದುವೀರ್ ಒಡೆಯರ್ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ವಿದ್ಯಾರ್ಥಿಗಳಿಗೆ ಸ್ವೆಟರ್ ಅನ್ನು ವಿತರಿಸಿದರು. ಈ ಸಂದರ್ಭ ಮಾತನಾಡಿದ ಯದುವೀರ್, ಶಾಲೆಯ ವಿದ್ಯಾರ್ಥಿಗಳ ಭವಿಷ್ಯವನ್ನು ರೂಪಿಸುವುದು ಎಲ್ಲರ ಕರ್ತವ್ಯ. ಮಕ್ಕಳ ವಿದ್ಯಾಭ್ಯಾಸಕ್ಕೆ ಅಗತ್ಯವಾಗಿರುವ ಪರಿಕರಗಳನ್ನು ಒದಗಿಸಬೇಕು. ವಿದ್ಯಾರ್ಥಿಗಳ ವಿದ್ಯಾಭ್ಯಾಸಕ್ಕೆ ಅಗತ್ಯ ಒತ್ತು ನೀಡಬೇಕೆಂದು ಯದುವೀರ್ ಹೇಳಿದರು. ಸಮಾಜಕ್ಕೆ ಮಾದರಿಯಾಗುವ ವಿದ್ಯಾರ್ಥಿಗಳನ್ನು ರೂಪಿಸುವ ಹೊಣೆ ನಮ್ಮೆಲ್ಲರದ್ದು ಎಂದರು. ಮಾಜಿ ಶಾಸಕ ಅಪ್ಪಚ್ಚು ರಂಜನ್ ಮಾತನಾಡಿ, ಕೊಡಗು ಜಿಲ್ಲೆಯಲ್ಲಿ ಒಟ್ಟು ಮೂವತ್ತು ಸಾವಿರ ವಿದ್ಯಾರ್ಥಿಗಳಿಗೆ ಸ್ವೆಟರ್ಗಳನ್ನು ವಿತರಿಸಲಾಗ್ತಾ ಇದೆ ಎಂದರು.
ಇವತ್ತು ನಾವೆಲ್ಲರೂ ಇಲ್ಲಿ ಸೇರೋ ಕಾರಣ ಒಂದು ಸ್ವೆಟರ್ ವಿತರಣೆಗೋಸ್ಕರ. ಆದರೂ ಸಹ ಈ ಒಂದು ಸಂದರ್ಭದಲ್ಲಿ ನಮ್ಮ ಕುಶಾಲನಗರ ಏನು ಸರ್ಕಾರಿ ಶಾಲೆ ಇದೆ, ಎಲ್ಲ ನಮ್ಮ ವಿದ್ಯಾರ್ಥಿಗಳಿಗೆ ಭೇಟಿ ನೀಡುವಂಥದ್ದು ಅವಕಾಶ ಸಿಕ್ಕಿದೆ ಈ ಒಂದು ಕಾರ್ಯಕ್ರಮ ಮೂಲಕ. ಅದಕ್ಕಾಗಿ ನಮಗೆ ಒಂದು ಅತ್ಯಂತ ಒಂದು ಸಂತೋಷ ಅಂತ ಹೇಳ್ಬೋದು. ನಿಮ್ಮೆಲ್ಲರಿಗೂ ನನ್ನ ಹೃತ್ಪೂರ್ವಕವಾದ ಅಭಿನಂದನೆಗಳನ್ನು ಸಲ್ಲಿಸಲಿಕ್ಕೆ ಇಷ್ಟಪಡ್ತೀನಿ. ಸ್ವೆಟರ್ ನಮ್ಗೊತ್ತು, ಮುಂದೆ ಬರೋ ತಿಂಗಳುಗಳಲ್ಲಿ ಬೇಸಿಗೆ ಕಾಲ, ಸ್ವೆಟರ್ ಏನು ಅವಶ್ಯಕತೆ ಇರಲ್ಲ. ಆದ್ರೆ ಆ ಬೇಸಿಗೆ ಕಾಲ ಆಗಿದ ನಂತರ ಮಳೆಗಾಲ ಶುರು ಆಗುತ್ತೆ, ನಂತರ ಚಳಿಗಾಲನೂ ಕೂಡ ಬರುತ್ತೆ. ಆದಷ್ಟು ಬೇಗ ಈ ಒಂದು ಹಿಂದೆ ವರ್ಷ ಈ ಸಮಯದಲ್ಲೇ ನಮ್ಮ ಚುನಾವಣೆ ಒಂದು ಅಖಾಡಕ್ಕೆ ಇಳಿದಿದ್ವಿ. ಆ ಸಮಯದಲ್ಲೂ ಕೂಡ ಒಂದು ಉರಿ ಬಿಸಿಲು, ಇಂಥ ಒಂದು ಬೇಸಿಗೆ ಕಾಲ, ಅದು ಎಷ್ಟು ಬೇಗ ಅದು ಬಂತು ಅಷ್ಟೇ ಬೇಗ ಅದು ಆ ಕಾಲವನ್ನು ಹೋಯ್ತು, ಮತ್ತೆ ಚಳಿಗಾಲ ಬಂತು. ಸೊ ನಮ್ಗೆ ಇಂಥ ಒಂದು ಕಾರ್ಯಕ್ರಮ ಯಾವಾಗ್ಲೂ ಅತಿ ಅವಶ್ಯ ಮತ್ತು ಮಕ್ಕಳಿಗೆ ಒಂದು ಒಳ್ಳೆ ಏನು ಸೌಲಭ್ಯ ಕೊಡೋದು ಯಾವಾಗ್ಲೂ ಆ ಕೆಲಸ ಆಗ್ತಾ ಇರ್ಬೇಕು, ನಿರಂತರವಾಗಿ ಆಗ್ತಾ ಇರ್ಬೇಕು ಮತ್ತು ಸಿದ್ಧತೆಗಳು ಸಹ ಯಾವಾಗ್ಲೂ ಆಗ್ತಾ ಇರ್ಬೇಕಾಗಿದೆ.
ಈ ಸಂದರ್ಭ ಬಿಜೆಪಿ ನಗರಾಧ್ಯಕ್ಷ ಚರಣ್, ಪ್ರಮುಖರಾದ ಮಧುಸೂದನ್, ಜಯವರ್ಧನ್, ಉಮಾಶಂಕರ್ ಮತ್ತಿತರ ಪ್ರಮುಖರು ಪಾಲ್ಗೊಂಡಿದ್ದರು.
ಮತ್ತೆ ಮತ್ತೆ ತಳ್ ಮತ್ತೆ ಆ ಕಡೆ ಹೋಗು.
ಸ್ವೆಟರ್ನ ವಿತರಣೆ ಮಾಡಬೇಕು ಅಂತ ಹೇಳುವಂತ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಈ ಕೊಡಗು ಜಿಲ್ಲೆಗೆ ಸುಮಾರು ಮೂವತ್ತು ಸಾವಿರ ಸ್ವೆಟರ್ನ ನಾವು ಒದಗಿಸಿಕೊಡ್ತೇವೆ. ಅದರಲ್ಲಿ ನಮ್ಮ ಲೋಕಸಭಾ ಸದಸ್ಯರು ಕೂಡ ಸಹಕಾರ ಇದೆ. ನಮ್ಮ ಮಿತ್ರರೊಬ್ಬರು, ಅವರಿಗೂ ಕೂಡ ಮಿತ್ರರೇ. ನಾವು ಎರಡು ಜನರನ್ನು ಮಾತಾಡಿ ಸ್ವೆಟರ್ನ ಕೊಡಿಸಿ ಅಂತ ಕೇಳಿದಾಗ ಅವರು ನಮಗೆ ಸ್ವೆಟರ್ನ ಫ್ರೀಯಾಗಿ ಕೊಡುವಂತ ವ್ಯವಸ್ಥೆ ಮಾಡಿದ್ರು. ನಾವು ಟ್ರಾನ್ಸ್ಪೋರ್ಟಿಂಗ್ ಮಾತ್ರ ನಾವು ಡೆಲ್ಲಿಯಿಂದ ಇಲ್ಲಿಗೆ ತರುವಂತ ಕೆಲಸವನ್ನು ನಾವು ಮಾಡಿದ್ದೇವೆ.